ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಕಿಂಪುರುಷ ವರ್ಷ ಮತ್ತು ಭಾರತ ವರ್ಷಗಳ ವರ್ಣನೆ ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿದ್ರಾಜನಿಗೆ ಹೇಳುತ್ತಾರೆ, ಕಿಂಪುರುಷೇ ವರ್ಷೇ ಭಗವಂತಮಾದಿಪುರುಷಂ ಲಕ್ಷ್ಮಣಾಗ್ರಜಂ ಸೀತಾಭಿರಾಮಂ ರಾಮಂ ತಚ್ಚರಣ ಸನ್ನಿಕರ್ಷಾಭಿರತಃ ಪರಮ ಭಾಗವತೋ ಹನುಮಾನ್ ಸಹ ಕಿಂ ಪುರುಷೈರವಿರತ ಭಕ್ತಿರುಪಾಸ್ತೆ. ಮಹಾರಾಜನೇ ಕೇಳು, ಕಿಂಪುರುಷ ವರ್ಷದಲ್ಲಿ ಶ್ರೀ ಲಕ್ಷ್ಮಣನ ಅಣ್ಣನು ಆದಿಪುರುಷನು ಸೀತಾದೇವಿಯ ಹೃದಯಕ್ಕೆ ಅಭಿರಾಮನು ಆಗಿರುವ ಭಗವಂತನಾದ ಶ್ರೀರಾಮಚಂದ್ರನ ಅಡಿದಾವರೆಗಳ ಸಾನ್ನಿಧ್ಯದಲ್ಲಿ ಸದಾ ಆಸಕ್ತನಾಗಿರುವ ಪರಮ ಭಾಗವತೋತ್ತಮನಾದ ಆಂಜನೇಯನು ಇತರ ಕಿನ್ನರರಿಂದೊಡಗೂಡಿ ನಿಶ್ಚಲವಾದ ಭಕ್ತಿಭಾವದಿಂದ ಆ ಶ್ರೀರಾಮ ದೇವರನ್ನು ಉಪಾಸನೆ ಮಾಡುತ್ತಿರುವನು. ಅಲ್ಲಿ ಇತರ ಗಂಧರ್ವ ಗಣಗಳೊಡನೆ ಅಷ್ಟಿಷೇಣನು ಪ್ರಭುವಾದ ಶ್ರೀರಾಮದೇವರ ಪರಮ ಕಲ್ಯಾಣಮಯವಾದ ಕಥೆಯನ್ನು ಗಾನ ಮಾಡುತ್ತಿರುವನು. ಹನುಮಂತನು ಅದನ್ನು ಕೇಳಿ ಸವಿಯುತ್ತಾ ತಾನು ಆ ಮಂತ್ರವನ್ನು ಜಪಿಸುತ್ತಾ ಶ್ರೀರಾಮದೇವರನ್ನು ಹೀಗೆ ಸ್ತುತಿಸುತ್ತಿರುವನು. ಓಂ ನಮೋ ಭಗವತೆ ಉತ್ತಮ ಶ್ಲೋಕಾಯ ನಮ ಆರ್ಯ ಲಕ್ಷಣ ಶೀಲವ್ರತಾಯ ನಮ ಉಪಶಿಕ್ಷಿತಾತ್ಮನ ಉಪಾಸಿತ ಲೋಕಾಯ ನಮಃ. ಸಾಧುವಾದ ನಿಕರ್ಷಣಾಯ ನಮೋ ಬ್ರಹ್ಮಣ್ಯ ದೇವಾಯ ಮಹಾಪುರುಷಾಯ ಮಹಾರಾಜಾಯ ನಮಯಿತಿ. ಓಂಕಾರ ಸ್ವರೂಪನು ಉತ್ತಮ ಕೀರ್ತಿಯೂ ಆಗಿರುವ ಭಗವಂತನಾದ ಶ್ರೀ ರಾಮಚಂದ್ರ ಮಹಾಪ್ರಭುವಿಗೆ ನಮಸ್ಕಾರವು. ಆರ್ಯರ ಲಕ್ಷಣ, ಶೀಲ ಮತ್ತು ವ್ರತಗಳಿಂದ ಸಂಪನ್ನನಾಗಿರುವ ಪ್ರಭುವಿಗೆ ನಮಸ್ಕಾರವು. ಪರಮ ಸಂಯಮದಿಂದ ಕೂಡಿದ ಚಿತ್ತವುಳ್ಳವನಾಗಿ ಲೋಕಾರಾಧನೆಯಲ್ಲಿ ತತ್ಪರನಾಗಿ ಸಾಧುತ್ವಕ್ಕೆ ಓರೆಗಲ್ಲಾಗಿರುವ ಪ್ರಭುವಿಗೆ ನಮಸ್ಕಾರವು. ವೇದ, ತತ್ವ, ತಪಸ್ಸು ಎಂಬ ಬ್ರಹ್ಮಕ್ಕೂ ಮತ್ತು ಬ್ರಾಹ್ಮಣರಿಗೂ ಹಿತಕರನಾಗಿರುವ ದೇವನಿಗೆ ನಮಸ್ಕಾರವು. ಮಹಾಪುರುಷನು ಮಹಾರಾಜನೂ ಆದ ಶ್ರೀರಾಮಚಂದ್ರ ಮಹಾಪ್ರಭುವಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಎತ್ತದ್ವಿಶುದ್ಧಾನುಭವ ಮಾತ್ರಮೇಕಂ ಸ್ವತೇಜಸ ಧ್ವಸ್ತ ಗುಣವ್ಯವಸ್ಥಂ ಪ್ರತ್ಯಕ್ ಪ್ರಶಾಂತಂ ಸುಧಿಯೋಪಲಂಬನಂ ಹೆನಾಮರೂಪಂ ನಿರಹಂ ಪ್ರಪದ್ಯೆ. ಪರಿಶುದ್ಧ ಜ್ಞಾನ ಸ್ವರೂಪನು ಅದ್ವಿತೀಯನು ತ್ರಿಗುಣಾತೀತವಾದ ತನ್ನ ತೇಜ ಸ್ವರೂಪದಿಂದ ತ್ರಿಗುಣ ಕಾರ್ಯಗಳ ರಚನೆಯನ್ನು ತೊಡೆದು ಹಾಕಿದ ತುರೀಯನು, ಅಂತರಾತ್ಮನು, ಪ್ರಶಾಂತನು, ಶುದ್ಧವಾದ ಬುದ್ಧಿಯಿಂದಲೇ ಗ್ರಹಿಸಲ್ಪಡುವವನು, ನಾಮರೂಪರಹಿತನು, ಅಹಂಭಾವರಹಿತನು ಆದ ನಿನ್ನನ್ನು ಶರಣು ಹೊಂದುತ್ತೇನೆ.
ಮರ್ತ್ಯಾವತಾರಸ್ತ್ವಿಹಮರ್ತ್ಯ ಶಿಕ್ಷಣಂ ರಕ್ಷೋವಧಾಯೈವ ನ ಕೇವಲಂ ವಿಭೋಃ ಕುತೋನ್ಯಥಾ ಸ್ಯಾದ್ರಮತಸ್ವ ಆತ್ಮನಃ ಸೀತಾ ಕೃತಾನಿ ವ್ಯಸನಾನೀಶ್ವರಸ್ಯ. ಪ್ರಭು, ನೀನು ಮನುಷ್ಯ ರೂಪದಲ್ಲಿ ಅವತಾರ ಮಾಡಿದುದು ಕೇವಲ ರಾಕ್ಷಸ ಸಂಹಾರಕ್ಕಷ್ಟೇ ಅಲ್ಲ, ಮನುಷ್ಯರಿಗೆ ಶಿಕ್ಷಣ ನೀಡುವುದೇ ನಿನ್ನ ಆ ಮನುಷ್ಯಾವತಾರದ ಮುಖ್ಯವಾದ ಉದ್ದೇಶ. ಇಲ್ಲದಿದ್ದರೆ ಸ್ವರೂಪದ ಆನಂದದಲ್ಲಿಯೇ ಸದಾ ರಮಿಸುತ್ತಿರುವ ಆನಂದಮಯನು ಸರ್ವೇಶ್ವರನೂ ಆದ ನಿನಗೆ ಸೀತಾದೇವಿಯ ಅಗಲಿಕೆಯ ದುಃಖ ಏತಕ್ಕಾಗಿ ಬರುತ್ತಿತ್ತು? ನವೈಸ ಆತ್ಮಾತ್ಮವತಾಂ ಸುಹೃತ್ತಮಃ ಸಕ್ತಸ್ತ್ರಿಲೋಕ್ಯಾಂ ಭಗವಾನ್ ವಾಸುದೇವಃ ನಸ್ತ್ರೀಕೃತಂ ಕಶ್ಮಲಮಶ್ನುವೇತ ನ ಲಕ್ಷ್ಮಣಂ ಚಾಪಿ ವಿಹಾತುಮರ್ಹತಿ. ನೀನು ಆತ್ಮವಂತರಾದ ಧೀರ ಪುರುಷರಿಗೆಲ್ಲ ಆತ್ಮನಾದವನು, ಸರ್ವಭೂತಗಳಿಗೂ ಮಿತ್ರತಮ ಪ್ರಿಯತಮನಾದ ಭಗವಂತನಾದ ವಾಸುದೇವನು, ಮೂರು ಲೋಕಗಳಲ್ಲಿ ಯಾವುದರಲ್ಲೂ ಆಸಕ್ತಿ ಇಲ್ಲದವನು. ಇಂತಹ ನಿನಗೆ ಸ್ತ್ರೀ ಸಂಬಂಧವಾದ ದುಃಖವಾಗಲಿ, ಪ್ರಾಣಪ್ರಿಯನಾದ ಧರ್ಮಿಷ್ಠನಾದ ತಮ್ಮ ಲಕ್ಷ್ಮಣನನ್ನು ತೊರೆಯುವ ಪ್ರಸಂಗವಾಗಲಿ ಹೇಗೆ ಒದಗುತ್ತಿದ್ದವು? ಮನುಷ್ಯ ಶಿಕ್ಷಣದ ಉದ್ದೇಶವೇ ಇದಕ್ಕೆಲ್ಲ ಮುಖ್ಯ ಕಾರಣವು. ನ ಜನ್ಮ ನೂನಂ ಮಹತೋ ನ ಸೌಭಗಂ ನವಾಂಗ್ನ ಭುಕ್ತಿರ್ನ ಕೃತಿಸ್ತೋಷ ಹೇತು ತೈರ್ಯದ್ವಿ ಸೃಷ್ಟಾನಪಿ ನೋ ಮನೌಕಸಶ್ಚಕಾರ ಸಖ್ಯೇ ಬತ ಲಕ್ಷ್ಮಣಾಗ್ರಜಃ. ಓ ಭಕ್ತವತ್ಸಲನಾದ ಲಕ್ಷ್ಮಣಾಗ್ರಜನೇ, ನೀನು ಭಕ್ತಿಗೆ ಮಾತ್ರವೇ ವಶನಾಗುವವನು. ಉತ್ತಮ ವಂಶದಲ್ಲಿ ಜನಿಸಿದವನೆಂಬ ಕಾರಣದಿಂದಾಗಲಿ, ಅಂದ ಚಂದ ಸೌಂದರ್ಯಗಳು ಉಳ್ಳವನೆಂಬ ನಿಮಿತ್ತದಿಂದಾಗಲಿ, ಮಾತಿನ ಜಾಣ್ಮೆ ಅಥವಾ ಅದ್ಭುತವಾದ ಬುದ್ಧಿಶಕ್ತಿ ಅಥವಾ ಆಕಾರವಿದೆ ಎಂಬ ಕಾರಣದಿಂದಾಗಲಿ ಒಲಿಯುವವನಲ್ಲ. ಇದನ್ನು ತೋರಿಸುವುದಕ್ಕಾಗಿಯೇ ನೀನು ಮೇಲೆ ಹೇಳಿದ ಯಾವ ಗುಣಗಳೂ ಇಲ್ಲದೆ ಇರುವ ವನವಾಸಿಗಳಾದ ನಮ್ಮಲ್ಲಿ ಸ್ನೇಹವನ್ನು ಬೆಳೆಸಿದೆ. ಸುರೋ ಸುರೋ ವ್ಯಾಪ್ಯಥ ವಾನರೋ ನರಃ ಸರ್ವಾತ್ಮನ ಯಸ್ ಸುಕೃತಜ್ಞಮುತ್ತಮಂ ಭಜೇತ ರಾಮಂ ಮನುಜಾಕೃತಿಂ ಹರಿಂ ಯವುತ್ತರಾ ನನಯತ್ ಕೋಸಲಾನ್ ದಿವಮಿತಿ. ದೇವನಾಗಲಿ ಅಸುರನಾಗಲಿ ಅಥವಾ ನರನಾಗಲಿ ಯಾವನೇ ಆದರೂ ಆಶ್ರಿತ ವತ್ಸಲನು ಕೃತಜ್ಞನು ಉತ್ತಮನೂ ಆದ ನಿನ್ನನ್ನೇ ಭಜಿಸಬೇಕು ರಾಮಚಂದ್ರ. ಏಕೆಂದರೆ ನೀನು ಅತ್ಯಲ್ಪ ಸೇವೆ ಹಾಗೂ ಉಪಕಾರಗಳನ್ನೇ ಬಹಳ ಹೆಚ್ಚೆಂದು ಭಾವಿಸುವವನು. ನರರೂಪದಲ್ಲಿರುವ ಸಾಕ್ಷಾತ್ ನಾರಾಯಣನಾದ ನೀನು ಪರಂಧಾಮಕ್ಕೆ ತೆರಳುವಾಗ ಉತ್ತರ ಕೋಸಲ ದೇಶದಲ್ಲಿದ್ದ ಸಮಸ್ತರನ್ನು ಸಾಂತಾನಿಕವೆಂಬ ದಿವ್ಯಧಾಮಕ್ಕೆ ಕೊಂಡೊಯ್ದನವನಲ್ಲವೇ ನೀನು? ಭಾರತೇಪಿ ವರ್ಷೇ ಭಗವಾನ್ ನರನಾರಾಯಣಾಖ್ಯ ಅಕಲ್ಪಾಂತ ಮುಪಚಿತ ಧರ್ಮಜ್ಞಾನ ವೈರಾಗ್ಯೈಶ್ವರ್ಯೋಪಶಮೋ ಪರಮಾತ್ಮೋಪಲಂಬನ ಮನುಗ್ರಹಾಯ ಆತ್ಮವತಾನುಕಂಪಯ ತಪೋ ವ್ಯಕ್ತ ಗತಿಶ್ಚರತಿ.
ಭಾರತ ವರ್ಷದಲ್ಲಿಯೂ ಶ್ರೀ ಭಗವಂತನು ಕರುಣೆಯಿಂದ ತನ್ನ ಸಾನ್ನಿಧ್ಯವನ್ನು ದಯಪಾಲಿಸಿದ್ದಾನೆ. ಇಲ್ಲಿ ಆತನು ನರನಾರಾಯಣ ರೂಪದಲ್ಲಿ ಅವತರಿಸಿ ಸಂಯಮಶೀಲರಾದ ಮನುಷ್ಯರ ಮೇಲೆ ಅನುಗ್ರಹವನ್ನು ತೋರುವುದಕ್ಕಾಗಿ ಕಲ್ಪದ ಕೊನೆಯವರೆಗೂ ಅವ್ಯಕ್ತ ರೂಪದಿಂದ ತಪಸ್ಸನ್ನು ಆಚರಿಸುತ್ತಿದ್ದಾನೆ. ಧರ್ಮ, ಜ್ಞಾನ, ವೈರಾಗ್ಯ, ಐಶ್ವರ್ಯ, ಇಂದ್ರಿಯ ಜಯ, ಶಾಂತಿಗಳು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿ ಆತ್ಮಸಾಕ್ಷಾತ್ಕಾರವನ್ನು ದೊರಕಿಸುವ ತಪಸ್ಸಿನ ಆದರ್ಶವನ್ನು ತೋರಿಸುತ್ತಿದ್ದಾನೆ. ತಂ ಭಗವನ್ ಭಗವಾನ್ ನಾರದೋ ವರ್ಣಾಶ್ರಮವತಿಭಿರ್ಭಾರತಿಭಿಃ ಪ್ರಜಾಭಿರ್ಭಗವತ್ ಪ್ರೋಕ್ತಾಭ್ಯಾಂ ಸಾಂಖ್ಯಯೋಗಾಭ್ಯಾಂ ಭಗವದನುಭಾವೋಪವರ್ಣನಂ ಸಾವರ್ಣೇರುಪದೇಕ್ಷ್ಯಮಾಣಃ ಪರಮ ಭಕ್ತಿ ಭಾವೇನೋಪಸರತಿ ಇದಂ ಚಾಭಿಗೃಣಾತಿ. ಅಲ್ಲಿ ಭಗವಂತರಾದ ನಾರದ ಮಹಾಮುನಿಗಳು ಶ್ರೀ ಭಗವಂತನು ತಾನೇ ಉಪದೇಶ ಮಾಡಿದ ಸಾಂಖ್ಯ ಮತ್ತು ಯೋಗಶಾಸ್ತ್ರಗಳೊಡನೆ ಶ್ರೀ ಭಗವಂತನ ಮಹಿಮೆಯನ್ನು ಪ್ರಕಟಪಡಿಸುವ ಶ್ರೀ ಪಾಂಚರಾತ್ರಾಗಮವನ್ನು ಸಾವರ್ಣಿ ಮನುವಿಗೆ ಉಪದೇಶ ಮಾಡುತ್ತಾ ಅತ್ಯಂತ ಭಕ್ತಿಯಿಂದ ವರ್ಣಾಶ್ರಮ ಧರ್ಮಗಳನ್ನು ಪಾಲಿಸುತ್ತಿರುವ ಭಾರತ ವರ್ಷದ ಪ್ರಜೆಗಳಿಂದೊಡಗೂಡಿ ಶ್ರೀ ಭಗವಂತನಾದ ನರನಾರಾಯಣ ಸ್ವಾಮಿಯನ್ನು ಉಪಾಸನೆ ಮಾಡುತ್ತಿರುತ್ತಾರೆ. ಈ ಮಂತ್ರವನ್ನು ಜಪಿಸುತ್ತಾ ಶ್ರೀ ಭಗವಂತನ ಸ್ತೋತ್ರವನ್ನು ಹಾಡುತ್ತಿರುತ್ತಾರೆ. ಓಂ ನಮೋ ಭಗವತೆ ಉಪಶಮಶೀಲಾಯೋಪರತನಾತ್ಮ್ಯಾಯ ನಮೋ ಕಿಂಚನವಿತ್ತಾಯ ಋಷಿ ಋಷಭಾಯ ನರನಾರಾಯಣಾಯ ಪರಮಹಂಸ ಪರಮ ಗುರವೇ ಆತ್ಮರಾಮಾಧಿಪತಯೇ ನಮೋ ನಮಯಿತಿ. ಪ್ರಶಾಂತ ಮೂರ್ತಿಯು, ಅಹಂಕಾರರಹಿತನು, ವೈರಾಗ್ಯವಂತರಾದ ದರಿದ್ರರಿಗೆ ನಿಧಿಯು, ಋಷಿ ಪುಂಗವನು, ಪರಮಹಂಸರ ಪರಮ ಗುರುವು, ಆತ್ಮಾರಾಮರಿಗೆ ಅಧೀಶ್ವರನೂ ಆಗಿರುವ ಭಗವಂತನಾದ ನರನಾರಾಯಣ ಸ್ವಾಮಿಗೆ ನಮೋ ನಮಃ. ಕರ್ತಾಸ್ಯ ಸರ್ಗಾದಿಶಯೋ ನ ಬಧ್ಯತೆ ನ ಹನ್ಯತೆ ದೇಹ ಗತೋಪಿ ದೈಹಿಕೈಃ ದ್ರಷ್ಪುರ್ನ ದೃಗ್ಯಸ್ಯ ಗುಣೈರ್ವಿದೂಷ್ಯತೆ ತಸ್ಮೈ ನಮೋ ಸಕ್ತ ವಿವಿಕ್ತ ಸಾಕ್ಷಿಣೇ. ಯಾವನು ಜಗತ್ತಿನ ಸೃಷ್ಟಿಯೇ ಮುಂತಾದವುಗಳನ್ನು ಮಾಡುತ್ತಿದ್ದರೂ ತಾನು ಅವುಗಳ ಕರ್ತೃವು ಎಂಬ ಅಭಿಮಾನಕ್ಕೆ ಕಟ್ಟುಬೀಳುವುದಿಲ್ಲವೋ, ದೇಹದಲ್ಲಿಯೇ ಇದ್ದರೂ ಹಸಿವು ಬಾಯಾರಿಕೆಗಳೇ ಮುಂತಾದ ದೇಹದ ಧರ್ಮಗಳಿಗೆ ವಶನಾಗುವುದಿಲ್ಲವೋ, ಎಲ್ಲವನ್ನೂ ನೋಡುತ್ತಿರುವವನು ಅಂದರೆ ದೃಷ್ಟ ಆಗಿದ್ದರೂ ದೃಶ್ಯ ಪದಾರ್ಥಗಳ ಗುಣದೋಷಗಳಿಂದ ಲಿಪ್ತನಾಗುವುದಿಲ್ಲವೋ, ಅಂತಹ ನಿಸ್ಸಂಗನು ಸಾಕ್ಷಿ ಸ್ವರೂಪನೂ ಆಗಿರುವ ನರನಾರಾಯಣನಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಇದಂ ಹಿ ಯೋಗೇಶ್ವರ ಯೋಗ ನೈಪುಣಂ ಹಿರಣ್ಯ ಗರ್ಭೋ ಭಗವಾಂಗದಾಯಿತ ಯದಂತ ಕಾಲೇ ತ್ವಯಿ ನಿರ್ಗುಣೇ ಮನೋ ಭಕ್ತ್ಯಾ ದದೀತೋಜ್ಜಿತ ದುಷ್ಕಲೇವರಃ. ಎಲೈ ಯೋಗೇಶ್ವರನೇ, ಭಗವಂತರಾದ ಹಿರಣ್ಯಗರ್ಭ ಅಂದರೆ ಬ್ರಹ್ಮದೇವರು ಈ ಒಂದು ವಿಷಯವನ್ನು ಯೋಗದ ಮಹಾಕುಶಲತೆಯೆಂದು ಸಾರಿದ್ದಾರೆ. ಅದೇನೆಂದರೆ, ಮನುಷ್ಯನು ತನ್ನ ಕೊನೆಗಾಲದಲ್ಲಿ ದೇಹಾಭಿಮಾನವನ್ನು ಬಿಟ್ಟು ಭಕ್ತಿಪೂರ್ವಕವಾಗಿ ಪ್ರಾಕೃತ ಗುಣರಹಿತವಾದ ನಿನ್ನ ಸ್ವರೂಪದಲ್ಲಿ ಮನಸ್ಸನ್ನು ಧರಿಸಬೇಕು ಎಂಬುದೇ ಆಗಿದೆ. ಯತೈಹಿಕಾಮುಷ್ಮಿಕ ಕಾಮಲಂಪಟಃ ಸುತೇಷು ದಾರೇಷು ಧನೇಶು ಚಿಂತಯನ್ ಶಂಕೇತ ವಿದ್ವಾನ್ ಕುಕಲೇವರಾತ್ಯಯ ಯಸ್ತಸ್ಯ ಯತ್ನಃ ಶ್ರಮ ಏವ ಕೇವಲಂ. ಇಹಲೋಕ ಪರಲೋಕಗಳ ಭೋಗಗಳಲ್ಲಿ ಲಂಪಟನಾಗಿರುವ ಮೂಢ ಮನುಷ್ಯನು ಮಕ್ಕಳು, ಮಡದಿ, ಹಣ ಮುಂತಾದವುಗಳನ್ನೇ ಚಿಂತಿಸುತ್ತಾ ಮೃತ್ಯುವಿಗೆ ಹೆದರುವಂತೆ ವಿದ್ವಾಂಸನು ಕೂಡ ಈ ನಿಂದ್ಯವಾದ ದೇಹವನ್ನು ಬಿಟ್ಟು ಹೋಗಬೇಕಲ್ಲ ಎಂದು ಹೆದರಿದರೆ ಆತನು ಜ್ಞಾನವನ್ನು ಪಡೆಯಲು ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥ ಶ್ರಮವೇ ಆಗುವುದು. ತನ್ನ ಪ್ರಭೋತ್ವಂ ಕುಕಲೇವರಾರ್ಪಿತಂ ತನ್ಮಾಯಯಾಹಂ ಮಮತಾ ಮಧೋಕ್ಷಜ ಬಿಂಧ್ಯಾಮ ಏನಾಶು ವಯಂ ಸುದುರ್ಭಿದಾಂ ವಿಧೇಹಿ ಯೋಗಂ ತ್ವಯಿನ ಸ್ವಭಾವಮಿತಿ. ಎಲೈ ಪ್ರಭುವೇ, ಅಧೋಕ್ಷಜನೆ, ಆದುದರಿಂದ ಯಾವುದರಿಂದ ಈ ಕೆಟ್ಟ ದೇಹದಲ್ಲಿ ನಿನ್ನ ಮಾಯೆಯಿಂದ ಬೇರು ಬಿಟ್ಟುಕೊಂಡಿರುವ ಮತ್ತು ಭೇದಿಸಲು ಅತಿ ಕಷ್ಟವಾಗಿರುವ ಅಹಂಕಾರ ಮಮಕಾರಗಳನ್ನು ಒಡನೆಯೇ ಕತ್ತರಿಸಿ ಹಾಕಲು ನಮಗೆ ಸಾಧ್ಯವಾಗುವುದೋ ಅಂತಹ ನಿನ್ನಲ್ಲಿ ಸಹಜ ಪ್ರೇಮ ರೂಪವಾದ ಭಕ್ತಿಯೋಗವನ್ನು ನಮಗೆ ದಯಪಾಲಿಸಯ್ಯ. ಎಲೈ ರಾಜೇಂದ್ರನೇ, ಈ ಭಾರತ ವರ್ಷದಲ್ಲಿಯೂ ಕೂಡ ಬಹುಸಂಖ್ಯೆಯ ಪರ್ವತಗಳು, ನದಿಗಳು ಬೆಳಗುತ್ತಿವೆ. ಉದಾಹರಣೆಗೆ ಮಲಯ, ಮಂಗಲಪ್ರಸ್ಥ, ಮೈನಾಕ, ತ್ರಿಕೂಟ, ಋಷಭ, ಕೂಟಕ, ಕೊಲ್ಲಕ, ಸಹ್ಯ, ದೇವಗಿರಿ, ಋಷ್ಯಮುಖ, ಶ್ರೀಶೈಲ, ವೆಂಕಟ, ಮಹೇಂದ್ರ, ವಾರಿಧಾರ, ವಿಂಧ್ಯ, ಶುಕ್ತಿಮಾನ್, ವೃಕ್ಷಗಿರಿ, ಪಾರಿಯಾತ್ರ, ದ್ರೋಣ, ಚಿತ್ರಕೂಟ, ಗೋವರ್ಧನ, ರೈವತಕ, ಕಕುಭ, ನೀಲ, ಗೋಖಾಮುಖ, ಇಂದ್ರಕೀಲ ಮತ್ತು ಕಾಮಗಿರಿ ಪರ್ವತಗಳು, ಇನ್ನೂ ನೂರಾರು ಸಾವಿರಾರು ಗಿರಿಗಳು ಮತ್ತು ಅವುಗಳ ತಪ್ಪಲುಗಳಿಂದ ಹುಟ್ಟುವ ನದಿಗಳು ಲೆಕ್ಕವಿಲ್ಲದಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಕಂಡುಬರುತ್ತವೆ. ಈ ನದಿಗಳ ನಾಮಸ್ಮರಣೆಯೂ ಕೂಡ ಜೀವನನ್ನು ಪವಿತ್ರಗೊಳಿಸುತ್ತದೆ. ಇಂತಹ ನದಿಗಳ ತೀರ್ಥಗಳಲ್ಲಿ ಭಾರತೀಯ ಪ್ರಜೆಗಳು ಸ್ನಾನಾದಿಗಳನ್ನು ಮಾಡುತ್ತಾರೆ. ಈ ನದಿಗಳಲ್ಲಿ ಚಂದ್ರವಶ, ತಾಮ್ರಪರ್ಣಿ, ಅವಟೋದ, ಕೃತಮಾಲ, ವೈಹಾಯಸಿ, ಕಾವೇರಿ, ವೇಣಿ, ಪಯಸ್ವಿನಿ, ಶರ್ಕರಾವರ್ತ, ತುಂಗಭದ್ರ, ಕೃಷ್ಣ, ವೇಣ್ಯ, ಭೀಮರಥಿ, ಗೋದಾವರಿ, ನಿರ್ವಿಂಧ್ಯ, ಪಯೋಷ್ಣಿ, ತಾಪಿ, ರೇವ, ಸುರಸ, ನರ್ಮದಾ, ಚರ್ಮಣ್ವತಿ, ಸಿಂಧುರಂಧ, ಶೋಣ, ಮಹಾನದಿ, ವೇದಸ್ಮೃತಿ, ಋಷಿಕುಲ್ಯ, ತ್ರಿಸಾಮ, ಕೌಶಿಕಿ, ಮಂದಾಕಿನಿ, ಯಮುನಾ, ಸರಸ್ವತಿ, ದೃಷದ್ವತಿ, ಗೋಮತಿ, ಸರಯು, ರೋಧಸ್ವತಿ, ಸಪ್ತವತಿ, ಸುಷೋಮ, ಶತದ್ರು, ಚಂದ್ರಭಾಗ, ಮರುದ್ವದ, ವಿತಸ್ತ, ಅಸಿಕ್ನಿ, ವಿಶ್ವ ಎಂಬಿವು ಮಹಾನದಿಗಳೆನಿಸುವವು. ಈ ಭಾರತ ವರ್ಷದಲ್ಲೇ ಜನ್ಮವನ್ನು ಪಡೆದ ಮನುಷ್ಯರು ತಾವು ಮಾಡಿದ ಶುಕ್ಲ ಅಂದರೆ ಸಾತ್ವಿಕ, ರಕ್ತ ಅಂದರೆ ರಾಜಸ ಮತ್ತು ಕೃಷ್ಣ ಅಂದರೆ ತಾಮಸ ಕರ್ಮಗಳಿಗೆ ತಕ್ಕಂತೆ ಬಗೆ ಬಗೆಯಾದ ದೇವ, ಮನುಷ್ಯ, ಪಶುಗಳೇ ಮುಂತಾದ ಹುಟ್ಟುಗಳನ್ನು ಪಡೆಯುವರು. ಇದಲ್ಲದೆ ಆಯಾ ವರ್ಣಾಶ್ರಮಗಳಿಗೆ ಉಚಿತವಾದ ಮೋಕ್ಷ ಸಾಧನ ಮಾರ್ಗಗಳು ವಿಹಿತವಾಗಿವೆ. ಯೋಸೋ ಭಗವತಿ ಸರ್ವಭೂತಾತ್ಮನ್ಯನೇತ್ಮಾನಿ ನಿರುಕ್ತೇ ನಿಲಯನೆ ಪರಮಾತ್ಮನಿ ವಾಸುದೇವೇ ಅನನ್ಯ ನಿಮಿತ್ತ ಭಕ್ತಿ ಯೋಗ ಲಕ್ಷಣೋ ನಾನಾ ಗತಿ ನಿಮಿತ್ತ ವಿದ್ಯಾ ಗ್ರಂಥಿ ಆನಂದದ್ವಾರೇಣ ಯದಾ ಹಿ ಮಹಾಪುರುಷ ಪುರುಷ ಪ್ರಸಂಗ. ರಾಜಶ್ರೇಷ್ಠನೇ, ಸಮಸ್ತ ಭೂತಗಳಿಗೂ ಆತ್ಮನಾಗಿ, ರಾಗಾದಿ ದೋಷಗಳಿಂದ ರಹಿತನಾಗಿ, ಅನಿರ್ವಚನೀಯನಾಗಿ, ನಿರಾಧಾರನಾಗಿರುವ ಪರಮಾತ್ಮ ಶ್ರೀ ವಾಸುದೇವ ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಭಾವವೇ ಈ ದೋಷವನ್ನು ಕಳೆಯುವುದು. ಬಗೆ ಬಗೆಯ ಗತಿಗಳನ್ನು ಪ್ರಕಟಪಡಿಸುವ ಅವಿದ್ಯೆ ಎಂಬ ಹೃದಯದ ಗಂಟು ಕತ್ತರಿಸಿ ಹೋಗಿ ಶ್ರೀ ಭಗವಂತನಲ್ಲಿ ಪ್ರೇಮಾತಿಶಯವುಳ್ಳ ಭಕ್ತ ಶ್ರೇಷ್ಠರ ಸಹವಾಸವು ದೊರೆತಾಗ ತಾನೇ ಇಂತಹ ಭಕ್ತಿಭಾವವು ಉಂಟಾಗುವುದು. ಭಾರತ ವರ್ಷದಲ್ಲಿ ಹುಟ್ಟಿದ ಮನುಷ್ಯರ ಧನ್ಯತೆಯ ಮಹಿಮೆಯನ್ನು ದೇವತೆಗಳೂ ಕೂಡ ಹೀಗೆ ಹಾಡಿ ಹೊಗಳುತ್ತಾರೆ. ಅಹೋ ಅಮೀಷಾಂ ಕಿಮಕಾರಿ ಶೋಭನಂ ಪ್ರಸನ್ನ ಯೇಷಾಂ ಸ್ವಿದುತ ಸ್ವಯಂ ಹರಿಹಿ ಯರ್ಜನ್ಮ ಲಬ್ಧಂ ರಶುಭಾ ಭಾರತಾಜಿರೆ ಮುಕುಂದ ಸೇವೋಪಯಕಂ ಸ್ಪೃಹಾಹಿನಃ. ಆಹಾ, ವೈಕುಂಠಕ್ಕೆ ಹೋಗಲು ಅಂಗಳದಂತಿರುವ ಈ ಭಾರತ ವರ್ಷದಲ್ಲಿ ಶ್ರೀ ಭಗವಂತನ ಸೇವೆ ಮಾಡುವುದಕ್ಕೆ ಯೋಗ್ಯವಾದ ಮನುಷ್ಯ ಜನ್ಮವನ್ನು ಪಡೆಯಲು ಈ ಜೀವಗಳು ಏನು ಪುಣ್ಯ ಮಾಡಿದ್ದರೋ, ಅಥವಾ ಶ್ರೀಹರಿಯು ತಾನಾಗಿಯೇ ಇವರಿಗೆ ಒಲಿದು ಇಲ್ಲಿ ಇವರಿಗೆ ಜನ್ಮವನ್ನು ಕರುಣಿಸಿದನೋ, ಈ ಪರಮ ಸೌಭಾಗ್ಯವು ಒದಗಲೆಂದು ನಾವು ಸದಾ ಆಶೆ ಪಡುತ್ತಿರುತ್ತೇವೆ. ಕಿಂ ದುಷ್ಕರೈರ್ನ ಕ್ರತುಭಿಸ್ತಪೋವ್ರತೈರ್ದಾನಾಧಿಭಿರ್ವಾ ದ್ಯುಜಯೇನ ಫಲ್ಗುನ ನಯತ್ರ ನಾರಾಯಣ ಪಾದ ಪಂಕಜ ಸ್ಮೃತಿ ಪ್ರಮುಷ್ಟಾತಿಶಯೇಂದ್ರಿಯೋತ್ಸವಾತ್. ನಾವು ಕಷ್ಟಕರವಾದ ಯಜ್ಞಗಳನ್ನು, ತಪಸ್ಸು ವ್ರತಗಳನ್ನು ಮತ್ತು ದಾನಾದಿಗಳನ್ನು ಮಾಡಿ ಈ ತುಚ್ಛವಾದ ಸ್ವರ್ಗವನ್ನು ಪಡೆದೆವಲ್ಲ, ಇದರಿಂದ ಏನು ತಾನೇ ಲಾಭ? ಇಲ್ಲಿ ಇಂದ್ರಿಯ ಭೋಗಗಳು ತುಂಬಿರುವುದರಿಂದ ನಮ್ಮ ಸ್ಮರಣ ಶಕ್ತಿಯು ಕಸಿಯಲ್ಪಟ್ಟು ಶ್ರೀಮನ್ನಾರಾಯಣನ ಅಡಿದಾವರೆಗಳ ಸ್ಮರಣೆಯೇ ಎಂದಿಗೂ ಬರುವುದಿಲ್ಲ.
ಕಲ್ಪಾಯುಷಾಂ ಸ್ಥಾನ ಜಯಾತ್ ಪುನರ್ಭವಾತ್ ಕ್ಷಣಾಯುಷಾಂ ಭಾರತ ಭೋಜಯೋವರಂ ಕ್ಷಣೇನ ಮರ್ತ್ಯೇನ ಕೃತಂ ಮನಸ್ವಿನಃ ಸನ್ಯಸ್ಯ ಸಂಯಾಂತ್ಯ ಭಯಂ ಪದಂ ಹರೇಹೇ. ಈ ಸ್ವರ್ಗದ ವಿಷಯವು ಹಾಗಿರಲಿ, ಒಂದು ಕಲ್ಪದ ಕಾಲ ಆಯಸ್ಸಿರುವ ಬ್ರಹ್ಮಾದಿ ಲೋಕಗಳು ಕೂಡ ಭಾರತ ಭೂಮಿಯಲ್ಲಿ ಮನುಷ್ಯ ಜನ್ಮ ಪಡೆಯುವುದಕ್ಕೆ ಸಮನಲ್ಲ. ಏಕೆಂದರೆ ಆ ಲೋಕಗಳಲ್ಲಿ ವಾಸ ಮಾಡುವವರು ಮತ್ತೆ ಸಂಸಾರ ಚಕ್ರಕ್ಕೆ ಮರಳುವ ಸಂಭವವಿದೆ. ಅವುಗಳಲ್ಲಿ ವಾಸಿಸುವುದಕ್ಕಿಂತಲೂ ಭಾರತ ಭೂಮಿಯಲ್ಲಿ ಸ್ವಲ್ಪ ಕಾಲದ ಆಯಸ್ಸುಳ್ಳವನಾಗಿ ಹುಟ್ಟುವುದೇ ಲೇಸು. ಏಕೆಂದರೆ ಇಲ್ಲಿ ಹುಟ್ಟನ್ನು ಪಡೆದ ಧೀರರು ಒಂದು ಕ್ಷಣ ಕಾಲದಲ್ಲಿಯೇ ಈ ಮನುಷ್ಯ ಶರೀರದಿಂದ ತಾವು ಆಚರಿಸಿದ ಎಲ್ಲ ಕರ್ಮಗಳನ್ನು ಶ್ರೀ ಭಗವಂತನಿಗೆ ಸಮರ್ಪಣೆ ಮಾಡಿ ಆತನ ನಿರ್ಭಯವಾದ ಪದವನ್ನು ಸಂಪಾದಿಸಬಹುದು. ನಯತ್ರ ವೈಕುಂಠ ಕಥಾ ಸುಧಾಪಗ ನ ಸಾಧವೋ ಭಾಗವತಾಸ್ತದಾಶ್ರಯ ನಯತ್ರ ಯಜ್ಞೇಶ ಮಖಾ ಮಹೋತ್ಸವಾಹ ಸುರೇಶ ಲೋಕೋಪಿ ನ ವೈಸ ಸೇವ್ಯತಾಂ. ಎಲ್ಲಿ ಶ್ರೀಹರಿಯ ಕಥಾಮೃತದ ನದಿಗಳು ಹರಿಯುವುದಿಲ್ಲವೋ, ಆ ನದಿಗಳು ಹುಟ್ಟುವ ಸ್ಥಾನವಾದ ಭಗವದ್ಭಕ್ತರಾದ ಸಾಧುಗಳು ಎಲ್ಲಿ ವಾಸ ಮಾಡುವುದಿಲ್ಲವೋ ಮತ್ತು ಎಲ್ಲಿ ಭಗವಂತನಾದ ಯಜ್ಞಪುರುಷನಾದ ಶ್ರೀಹರಿಯ ಪೂಜಾ ಮಹೋತ್ಸವಗಳು ನಡೆಯುವುದಿಲ್ಲವೋ ಆ ಜಾಗವು ಬ್ರಹ್ಮಲೋಕವೇ ಆಗಿದ್ದರೂ ಅದು ಸೇವನೆಗೆ ಯೋಗ್ಯವಲ್ಲ. ಪ್ರಾಪ್ತಾನ್ ರಜಾತಿಂ ತ್ವಿಹಯೇ ಚ ಜಂತವೋ ಜ್ಞಾನಕ್ರಿಯಾ ದ್ರವ್ಯ ಕಲಾಪ ಸಂಭೃತಾಂ ನವೈ ಯತೇರನ್ನ ಪುನರ್ಭವಾಯತೆ ಭೂಯೋ ವನೌಕ ಇವಯಾಂತಿ ಬಂಧನಂ. ಭಾರತ ವರ್ಷದಲ್ಲಿ ವಿವೇಕ ಬುದ್ಧಿ, ಅದಕ್ಕೆ ಅನುಗುಣವಾದ ಕರ್ಮಗಳು ಮತ್ತು ಆ ಕರ್ಮಗಳನ್ನು ಆಚರಿಸುವುದಕ್ಕೆ ಉಪಯೋಗಪಡುವ ದ್ರವ್ಯವೇ ಮುಂತಾದ ಸಾಮಗ್ರಿಗಳಿಂದ ಸಂಪನ್ನವಾದ ಮನುಷ್ಯ ಜನ್ಮವನ್ನು ಪಡೆದಿದ್ದರೂ ಯಾರು ಹುಟ್ಟು ಸಾವುಗಳ ಸುಳಿಗಳಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡುವುದಿಲ್ಲವೋ ಅವರು ಬೇಡನು ಒಡ್ಡಿದ ಬೋನು ಬಲೆಗಳಿಂದ ತಪ್ಪಿಸಿಕೊಂಡರು ಆಮಿಷಗಳ ಆಸೆಯಿಂದ ಮತ್ತೆ ಅಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಅರಣ್ಯವಾಸಿಗಳಾದ ಪಶು ಪಕ್ಷಿಗಳಿಗೆ ಸಮಾನರು. ಯೈ ಶ್ರದ್ಧೆಯ ಬರ್ಹಿಷಿ ಭಾಗಶೋ ಹವಿರ್ನಿರುಕ್ತಮಿಷ್ಟಂ ವಿಧಮಂತ್ರ ವಸ್ತುತಃ ಏಕ ಪೃತಂಗಾಭಿರಾಹುತೋ ಮುದಾ ಗೃಹ್ಣಾತಿ ಪೂರ್ಣ ಸ್ವಯಮಾಶಿಷಾಂ ಪ್ರಭುಃ. ಆಹಾ, ಎಂತಹ ಭಾಗ್ಯಶಾಲಿಗಳು ಈ ಭಾರತ ದೇಶದ ನಿವಾಸಿಗಳು. ಇವರು ಯಜ್ಞಗಳಲ್ಲಿ ದರ್ಭೆಗಳ ಮೇಲೆ ಬೇರೆ ಬೇರೆ ದೇವತೆಗಳನ್ನು ಉದ್ದೇಶಿಸಿ ಭಾಗಗಳನ್ನು ಇರಿಸಿ ವಿಧಿ ಮಂತ್ರ ಮತ್ತು ದ್ರವ್ಯಾದಿಗಳೊಡನೆ ಶ್ರದ್ಧೆಯಿಂದ ಹವಿಸ್ಸುಗಳನ್ನು ಸಮರ್ಪಿಸಿ ಬೇರೆ ಬೇರೆ ದೇವತಾ ನಾಮಧೇಯಗಳನ್ನು ಕರೆದರೂ ಆಗ ಎಲ್ಲ ಕಾಮನೆಗಳನ್ನು ಪೂರ್ಣಗೊಳಿಸುವ ಪೂರ್ಣ ಕಾಮನಾದ ಶ್ರೀಹರಿಯು ಅವೆಲ್ಲವನ್ನೂ ತಾನೇ ಪ್ರಸನ್ನತೆಯಿಂದ ಸ್ವೀಕಾರ ಮಾಡುವನು.
ಸತ್ಯಂ ದಿಶಸ್ತ್ಯ ಅರ್ಥಿತೋ ನೃಣಾಂ ನೈವಾರ್ಥದೋ ಯತ್ ಪುನರರ್ಥಿತಾಯತಃ ಸ್ವಯಂ ವಿಧತ್ತೆ ಭಜತಾಮನಿಚ್ಛತಾಮಿಚ್ಛಾಪಿ ದಾನಂ ನಿಜಪಾದ ಪಲ್ಲವಂ. ಭಕ್ತರು ಯಾವುದಾದರೂ ಕಾಮನೆಯಿಂದ ಪ್ರಾರ್ಥನೆ ಮಾಡಿದರೆ ಶ್ರೀ ಭಗವಂತನು ಅವರಿಗೆ ಅವರು ಬೇಡಿದ ಪದಾರ್ಥಗಳನ್ನು ಕರುಣಿಸುತ್ತಾನೆ ಎಂಬುದೇನೋ ಸರಿಯೇ. ಆದರೆ ಇದು ಭಗವಂತನ ನಿಜವಾದ ವರದಾನವಾಗಲಾರದು. ಏಕೆಂದರೆ ಆ ಪದಾರ್ಥಗಳನ್ನು ಪಡೆದ ಬಳಿಕ ಅವರಿಗೆ ಮನಸ್ಸಿನಲ್ಲಿ ಮತ್ತೆ ಕಾಮನೆಗಳು ಉಂಟಾಗುತ್ತಲೇ ಇರುತ್ತವೆ. ಇದರ ಬದಲಿಗೆ ಶ್ರೀ ಭಗವಂತನನ್ನು ಯಾರು ನಿಷ್ಕಾಮರಾಗಿ ಭಜಿಸುತ್ತಾರೆಯೋ ಅವರಿಗೆ ಅವನು ತನ್ನ ಸಾಕ್ಷಾತ್ ಚರಣಕಮಲಗಳನ್ನೇ ಕರುಣಿಸುವನು. ಆ ಚರಣ ಕಮಲಗಳ ಲಾಭವು ಉಳಿದ ಎಲ್ಲ ಕಾಮನೆಗಳನ್ನು ಮುಗಿಸಿಬಿಡುವುದು. ಯದ್ಯತ್ರ ನ ಸ್ವರ್ಗ ಸುಖಾವಶೇಷಿತಂ ಸುಷ್ಟಸ್ಯ ಸುಷ್ಟಸ್ಯ ಸೂಕ್ತಸ್ಯ ಕೃತಸ್ಯ ಶೋಭನಂ ತೇನಾಜನಾಭೇ ಸ್ಮೃತಿಮಜ್ಜನ್ಮ ನ ಸ್ಯಾದ್ ವರ್ಷೇ ಹರಿರ್ಯದ್ ಭಜತಾಂ ಶಂತನೋತಿ. ಆದುದರಿಂದ ನಾವು ಇಲ್ಲಿಯವರೆಗೂ ಸ್ವರ್ಗ ಸುಖವನ್ನು ಭೋಗಿಸಿದ ನಂತರ ಹಿಂದೆ ಮಾಡಿದ ಯಜ್ಞ, ಸ್ತೋತ್ರ, ಪ್ರವಚನ ಮತ್ತು ಶುಭಕರ್ಮಗಳ ಪುಣ್ಯದಿಂದ ನಮಗೆ ಈ ಭಾರತ ವರ್ಷದಲ್ಲಿ ಶ್ರೀ ಭಗವಂತನ ಸ್ಮರಣೆಯಿಂದ ಕೂಡಿದ ಮನುಷ್ಯ ಜನ್ಮವು ದೊರೆಯಲಿ. ಏಕೆಂದರೆ ಶ್ರೀಹರಿಯು ಇಲ್ಲಿ ತನ್ನನ್ನು ಭಜಿಸುವವರಿಗೆ ಎಲ್ಲ ಪ್ರಕಾರಗಳಿಂದಲೂ ಕಲ್ಯಾಣವನ್ನು ಉಂಟು ಮಾಡುವನು. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ಎಲೈ ನೃಪತಿಯೇ, ಹಿಂದೆ ಸಗರನ ಪುತ್ರರು ತಮ್ಮ ಯಜ್ಞಾಶ್ವವನ್ನು ಹುಡುಕುತ್ತಾ ಈ ಭೂಮಿಯಲ್ಲಿ ನಾಲ್ಕು ಕಡೆಗಳಿಂದಲೂ ಅಗೆದು ಹಾಕಿದ್ದರು. ಈ ಭೂಮಿಯನ್ನು ನಾಲ್ಕು ಕಡೆಗಳಿಂದಲೂ ಅಗೆದು ಹಾಕಿದ್ದರು. ಅದರಿಂದ ಈ ಜಂಬೂದ್ವೀಪದೊಳಗಿರುವ 8 ಉಪದ್ವೀಪಗಳು ಉಂಟಾದವು ಎಂದು ಕೆಲವರು ಹೇಳುತ್ತಾರೆ. ಸ್ವರ್ಣಪ್ರಸ್ಥ, ಚಂದ್ರಶುಕ್ಲ, ಆವರ್ತನ, ರಮಣಕ, ಮಂದರಹರಿಣ, ಪಾಂಚಜನ್ಯ, ಸಿಂಹಳ ಮತ್ತು ಲಂಕಾ ಎಂಬುವೇ ಆ 8 ಉಪದ್ವೀಪಗಳು. ಎಲೈ ಭಾರತ ಶ್ರೇಷ್ಠನೇ, ನಾನು ಗುರುಮುಖದಿಂದ ಹಿಂದೆ ಹೇಗೆ ಕೇಳಿದ್ದೆನೋ ಹಾಗೆಯೇ ಜಂಬೂದ್ವೀಪದ ವರ್ಷಗಳ ವಿಭಾಗಗಳನ್ನು ನಿನಗೆ ತಿಳಿಸಿದ್ದೇನೆ ಎಂದು ಶುಕಮಹರ್ಷಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 19ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.